ಕ್ಷಣಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಮಹಿಮೆ ಕಾಂಬೊಡೆ ಸಂಸ್ಕಾರವಿರಬೇಕು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ವಿಷಯ: ಮಹಿಮೆ ಕಾಂಬೊಡೆ ಸಂಸ್ಕಾರವಿರಬೇಕು. ಇಂದು ಮುಂಜಾನೆ ಟೇಪ್ ರೆಕಾರ್ಡರನ್ನು ಹಾಕಿದಾಗ ನಮ್ಮ ಸ್ವಾಮಿ ಪೂಜ್ಯ ಬ್ರಹ್ಮಾನಂದಜಿ ಅವರ ಸುಶ್ರಾವ್ಯ ಕಂಠ ಕೇಳಿಬಂದಿತು. ಸಾಮಾನ್ಯ ರೂಪದಲ್ಲಿ, ಸಂಸಾರಿ ವೇಷದಲ್ಲಿ ಸ್ವಾಮಿ ಬರಬಹುದು ನಿನ್ನೆಡೆಗೆ ವರ ನೀಡಿ, ಮಹಿಮೆ ಕಾಂಬೊಡೆ ಸಂಸ್ಕಾರ ನಿನಗಿರಬೇಕು, ತಾಮಸಿಗ ವರವೆಲ್ಲಿ ಮಂಕುತಿಮ್ಮ ಎಂಬ ಪದ್ಯದ ಸಾಲುಗಳನ್ನು ಅವರು ಸೊಗಸಾಗಿ ಹಾಡಿ ವಿವರಿಸುತ್ತಿದ್ದರು. ಮಹಾಪುರುಷರು ನಮ್ಮ ನಡುವೆಯೇ ಇರಬಹುದು. ಅವರು ಯಾವುದೋ ಭವ್ಯವಾದ ವೇಷವನ್ನು ಧರಿಸಿರಬೇಕಿಲ್ಲ. ಸಾಮಾನ್ಯ ರೂಪದಲ್ಲಿ ಇರಬಹುದು, ಸಂಸಾರಿಗಳಾಗಿರಬಹುದು, ಸನ್ಯಾಸಿಗಳಾಗಿರಬಹುದು. ಅಂತಹವರು ನಮ್ಮ ಮೇಲೆ ಕೃಪೆ ತೋರಿ ನಮ್ಮ ಬಳಿ ಬರಬಹುದು, ವರವನ್ನು ನೀಡಬಹುದು. ಅವರ ಮಹಿಮೆಯನ್ನು ಗುರುತಿಸಲು, ಅವರ ಸತ್ಸಂಗ ಮಾಡಲು, ಅವರ ಸದುಪದೇಶದ ಪ್ರಯೋಜನ ಪಡೆಯಬೇಕಾದರೆ ನಾವು ಅವರನ್ನು ಗುರುತಿಸಬೇಕಲ್ಲವೇ? ಹಾಗೆ ಗುರುತಿಸಬೇಕಾದರೆ ಅಂತಹ ಒಳ್ಳೆಯ ಸಂಸ್ಕಾರ ನಮಗೆ ಇರಬೇಕು. ಈ ಮಾತುಗಳನ್ನು ಕೇಳಿದಾಗ ಪೂಜ್ಯರಾದ ಆನಂದಮಯಿರವರು ಹೇಳಿದ್ದ ದೃಷ್ಟಾಂತ ಕಥೆಯೊಂದು ನೆನಪಿಗೆ ಬರುತ್ತದೆ. ಪಾದಚಾರಿ ಒಬ್ಬ ದಟ್ಟ ಅಡವಿಯ ಮಧ್ಯೆ ಇದ್ದ ಕಲ್ಲು ಮುಳ್ಳು ತುಂಬಿದ್ದ ಕಾಲ್ದಾರಿಯಲ್ಲಿ ನಡೆದು ಹೋಗುತ್ತಿದ್ದ. ನಡು ಮಧ್ಯಾಹ್ನದ ಸುಡು ಬಿಸಿಲಿತ್ತು. ಆತನಿಗೆ ಪಕ್ಕದಲ್ಲೇ ಇದ್ದ ಒಂದು ಪುಟ್ಟ ಕೊಳದಲ್ಲಿ ಬೆಳೆದು ನಿಂತಿದ್ದ ಸುಂದರವಾದ ಕಮಲದ ಹೂವೊಂದು ಕಂಡಿತು. ಆತ ನಿಧಾನವಾಗಿ ಕೊಳದ ಬಳಿ ಹೋಗಿ ಕಮಲದ ಹೂವಿನ ಸೌಂದರ್ಯವನ್ನು ಆಸ್ವಾದಿಸುತ್ತಾ ನಿಂತ. ಹೂವಿನ ಕೆಳಗಿನ ನೀರಿನಲ್ಲಿ ಒಂದು ಕಪ್ಪೆ ಮತ್ತು ಒಂದು ಮೀನು ಇದ್ದವು. ಆತ ಕಪ್ಪೆಯನ್ನು ಮತ್ತು ಮೀನನ್ನು, ಈ ಸುಂದರವಾದ ಹೂವನ್ನು ನೋಡಿದಿರಾ? ಇದರ ನೆರಳಲ್ಲೇ ವಾಸಿಸಿರುವ ನೀವು ಎಂತಹ ಭಾಗ್ಯವಂತರು ಎಂದ. ಆದರೆ ಕಪ್ಪೆ ನಿಟ್ಟುಸಿರು ಬಿಟ್ಟು, ಏನು ಸೌಂದರ್ಯವೋ ಏನೋ, ಇಲ್ಲಿ ಕ್ರಿಮಿಕೀಟಗಳೇ ಸಿಕ್ಕುವುದಿಲ್ಲ, ನನ್ನದು ಯಾವಾಗಲೂ ಅರೆಹೊಟ್ಟೆ ಎಂದಿತು. ಮೀನು ನಿಟ್ಟುಸಿರು ಬಿಟ್ಟು, ಯಾವಾಗಲೂ ನೀರಿನಲ್ಲೇ ಮುಳುಗಿರುವ ನನಗೆ ಯಾವ ಸೌಂದರ್ಯವೂ ಕಾಣುವುದಿಲ್ಲ ಎಂದು ಹೇಳಿತು. ಅಷ್ಟರಲ್ಲಿ ಅಲ್ಲಿಗೆ ಒಂದು ಜೇನುನೊಣ ಧಾವಿಸಿ ಬಂತು.
ಹೂವಿನ ಸುತ್ತ ಹಾರಾಡಿತು. ನಂತರ ಹೂವಿನಲ್ಲಿದ್ದ ಮಧುವನ್ನು ಹೀರಿಕೊಂಡಿತು. ಪಾದಚಾರಿಯು ಜೇನುನೊಣವನ್ನು, "ಅಯ್ಯ, ನಿನಗೆ ಕಮಲದ ಹೂವನ್ನು ಕಂಡು ಏನನ್ನಿಸುತ್ತದೆ?" ಎಂದು ಕೇಳಿದ. ಆಗ ಜೇನುನೊಣವು ಸಂತೃಪ್ತಿಯ ನಗೆಯನ್ನು ಬೀರಿ, "ಎಂತಹ ಸೌಂದರ್ಯ, ಎಂತಹ ರುಚಿ, ಅದು ಸಿಕ್ಕಿದ್ದು ನನ್ನ ಭಾಗ್ಯ" ಎನ್ನುತ್ತಾ ಹಾರಿಹೋಯಿತು. ಪಾದಚಾರಿಯು ಕಮಲದ ಹೂವಿನ ಬಳಿಯೇ ಇರುವ ಕಪ್ಪೆ ಮೀನಿಗೆ ಅದರ ಬೆಲೆ ಗೊತ್ತಿಲ್ಲ, ಆದರೆ ದೂರದಲ್ಲಿರುವ ಜೇನುನೊಣಕ್ಕೆ ಗೊತ್ತು. ಅದಕ್ಕಿರುವ ಸಂಸ್ಕಾರ ಇವಕ್ಕೆ ಇಲ್ಲವಲ್ಲ ಎಂದುಕೊಳ್ಳುತ್ತಾ ಹೊರಟನಂತೆ. ಈ ಕಥೆಯಲ್ಲಿ ಬರುವ ದಟ್ಟಡವಿ ನಮ್ಮೆಲ್ಲರ ಜಗತ್ತು. ಕಲ್ಲು ಮುಳ್ಳುಗಳ ಕಾಲ್ದಾರಿ ನಮ್ಮ ಬದುಕು. ಅಲ್ಲಿ ತೊಂದರೆ ತಾಪತ್ರಯಗಳು ಇರುತ್ತವೆ. ತಿಳಿ ನೀರಿನ ಕೊಳ, ಸುಂದರವಾದ ಕಮಲದ ಹೂವು ಬದುಕಿನಲ್ಲಿ ಸಿಗಬಹುದಾದ ಸದವಕಾಶಗಳು. ಅವನ್ನು ತೋರಿಸಿಕೊಡುವವರು, ಅವುಗಳ ಬಳಕೆಗಳನ್ನು ತಿಳಿಸಿಕೊಡುವವರು ಅನೇಕ ಮಹಾನುಭಾವರುಗಳು. ಅವರನ್ನು ಗುರುತಿಸದೆ, ಗೌರವಿಸದೆ ಉದಾಸೀನ ಮಾಡಿದರೆ ನಷ್ಟವಾಗುವುದು ಅವರಿಗಲ್ಲ, ನಮಗೆ. ಆದರೆ ಅವರನ್ನು ಗುರುತಿಸಬೇಕಾದ ಸಂಸ್ಕಾರ ನಮಗಿರಬೇಕು. ದೃಷ್ಟಾಂತ ಕಥೆಯನ್ನು ಹೇಳಿದ ಆನಂದಮಯಿಯವರಿಗೆ, ಮಂಕುತಿಮ್ಮನ ಕಗ್ಗವನ್ನು ಬರೆದ ಮಹಾನುಭಾವರಾದ DVಜಿಯವರಿಗೆ, ಅದನ್ನು ಕನ್ನಡಿಗರಿಗೆ ಮರುಪರಿಚಯಿಸಿದ ಪೂಜ್ಯ ಸ್ವಾಮಿ ಬ್ರಹ್ಮಾನಂದಜಿ ಅವರಿಗೆ ಪ್ರಣಾಮಗಳು. ಇಂತಹ ಸಂಸ್ಕಾರದ ವಿಶೇಷವೇನೆಂದರೆ ಅದು ಹುಟ್ಟಿನಿಂದಲೂ ಬರಬಹುದು, ಸಹವಾಸದಿಂದಲೂ ಬರಬಹುದು ಅಥವಾ ಸ್ವಪ್ರಯತ್ನದಿಂದಲೂ ಬರಬಹುದು. ಅಂತಹ ಸಂಸ್ಕಾರವನ್ನು ಬೆಳೆಸಿಕೊಂಡರೆ ಬದುಕು ಸಾರ್ಥಕವಾಗಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.